ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರಿಗೆ ಈ ಚಾನೆಲ್ಗೆ ಸ್ವಾಗತ. ಈ ದಿನ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರ ಬಾಳಿಗೆ ವರದಾನವಾಗುವಂತಹ ಒಂದು ವಿಶೇಷವಾದ ಶುಭ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಕರ್ನಾಟಕ ಸರ್ಕಾರ ನೌಕರರಿಗೆ ಆಗುತ್ತಿದ್ದಂಥ ತೊಂದರೆಯನ್ನು ನಿವಾರಿಸುವ ಉದ್ದೇಶಕ್ಕಾಗಿ ಸಂಬಳ ಯಾವುದೇ ಕಿರಿಕಿರಿ ಇಲ್ಲದೆ ತಕ್ಷಣ ಸಂಬಳ ಆಗುವಂತಹ ಒಂದು ಸುತ್ತೋಲೆಯನ್ನು ಪ್ರಕಟ ಮಾಡಿದೆ. ಈ ಸುತ್ತೋಲೆಯಿಂದ ರಾಜ್ಯ ಸರ್ಕಾರಿ ನೌಕರರಿಗೆ ಆಗುವ ಲಾಭಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಸರ್ಕಾರಿ ನೌಕರರಿಗಾಗಿ ಒಂದು ವಿಶೇಷವಾದ ಶುಭ ಸುದ್ದಿಯನ್ನು ಕೊಟ್ಟಿದೆ. ಸರ್ಕಾರದ ಸುತ್ತೋಲೆಯಿಂದ ನೌಕರರಿಗಾಗುವಂಥ ಲಾಭಗಳೇನು ಅನ್ನೋದ್ರ ಬಗ್ಗೆ ಇಲ್ಲಿದೆ ಮಾಹಿತಿ. ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಕೆ ಜಿ ಐ ಡಿ ಸರ್ಕಾರಿ ವಿಮಾ ಸಂಸ್ಥೆಗೆ ಸಂಬಂಧಪಟ್ಟ ಹಾಗೆ ಮಹತ್ವದ ಆದೇಶವನ್ನು ರಾಜ್ಯ ಸರ್ಕಾರ ಹೊರಡಿಸಿದೆ. ಇರುವಂಥ ಪ್ರೋಸೆಸ್ಸನ್ನು ಈಸಿ ಮಾಡುವಂಥ ಹೊಸ ನಿರ್ಧಾರವನ್ನು ರಾಜ್ಯ ಸರ್ಕಾರ ಮಾಡಿದೆ. ಇದರಿಂದ ಸರ್ಕಾರಿ ನೌಕರರಿಗೆ ಆಗುವಂಥ ಉಪಯೋಗ ಏನು ಅಂತ ನೋಡೋದಾದರೆ, ಕರ್ನಾಟಕ ಸರ್ಕಾರವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಕಡ್ಡಾಯ ಜೀವ ವಿಮೆ ಯೋಜನೆ ಕೆ ಜೆ ಡಿ ಮತ್ತು ನೂತನ ರಾಷ್ಟ್ರೀಯ ಪಿಂಚಣಿ ಯೋಜನೆ ಎನ್ ಪಿ ಎಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಆದೇಶವನ್ನು ಹೊರಡಿಸಿದೆ. ಈ ಆದೇಶವು ನೂತನವಾಗಿ ಏನು ಫ್ರೆಶ್ ಅಪಾಯಿಂಟ್ ಆಗಿರುವಂಥ ನೌಕರರಿಗೆ K G I D policy ಪ್ರಸ್ತಾವನೆ ಕಳಿಸಿ ಮೊದಲ ತಿಂಗಳ ವೇತನವನ್ನು ಪಡೆಯೋದನ್ನು ಸರಳೀಕೃತವನ್ನಾಗಿ ಮಾಡುವ ಗುರಿಯನ್ನು ಹೊಂದಿದ್ದು ಈ ಹೊಸ ಗೈಡ್ಲೈನ್ಸನ್ನು ರಿಲೀಸ್ ಮಾಡಿದೆ. ಈ ಹೊಸ ಗೈಡ್ಲೈನ್ಸಲ್ಲಿ H R M S I D ಬಳಕೆ, ಕೆ ಜೆ ಡಿ ಪಾಲಿಸಿಯ ಬದಲಿಗೆ ಹೆಚ್ ಆರ್ ಎಮ್ ಎಸ್ನಲ್ಲಿ ರಚಿತವಾದ ಹತ್ತು ಸಂಖ್ಯೆಗಳ ನೌಕರರ I ಡಿಯನ್ನು ಎನ್ ಪಿ ಎಸ್ನ ಪ್ರೋಮ್ ಪಡೆಯಲು ಖಜಾನೆ ಟೂಗೆ ಲಾಗಿನ್ ಆಗಲು ಬಳಸ್ಕೊಳ್ಳೋಕ್ಕೆ ಅವಕಾಶವನ್ನು ರಾಜ್ಯ ಸರ್ಕಾರ ಮಾಡಿಕೊಟ್ಟಿದೆ. ವೇತನ ಪಡೆಯೋದಲ್ಲಿ ವಿಳಂಬ ಆಗೋದನ್ನು ತಪ್ಪಿಸೋಕ್ಕೆ ಕೆ ಜೆ ಡಿ ಪಾಲಿಸಿ ಸ್ವೀಕರಿಸಿದ ವಿಳಂಬವಾದರೂ ಕೂಡ ಡಿ ಡಿ ಒಗಳು ಪಾಲಿಸಿ ಪ್ರಸ್ತಾವನೆ ಸಲ್ಲಿಕೆಯ ರೆಫರೆನ್ಸ್ ನಂಬರ್ನೊಂದಿಗೆ ಪ್ರಮಾಣ ಪತ್ರವನ್ನು ದಾಖಲಿಸಿ ಮೊದಲ ತಿಂಗಳ ವೇತನವನ್ನು ಕೊಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಕರ್ನಾಟಕ ಆರ್ಥಿಕ ಸಂಹಿತೆ ತಿದ್ದುಪಡಿ ಅನುಚ್ಛೇದ ಎಂಬತ್ತೆಂಟು ಎ ವಿತಿನ್ ಬ್ರಾಕೆಟ್ ಟು ತಿದ್ದುಪಡಿ ತಂದು ಈ ಪ್ರಕ್ರಿಯೆಗೆ ಕಾನೂನಿನ ಚೌಕಟ್ಟನ್ನು ಕೊಟ್ಟಿದೆ. ಕಾನೂನಿನ ರಕ್ಷಣೆಯನ್ನು ಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ ಅಂತಲೇ ಹೇಳ್ಬೋದು. ನೌಕರರಿಗೆ ಈಸಿ ಆಗೋ ಉದ್ದೇಶಕ್ಕಾಗಿ, salary ಪಡೆಯೋಕ್ಕೆ ಈಸಿ ಆಗೋ ಉದ್ದೇಶಕ್ಕಾಗಿ ಹೊಸ ನಿಯಮವು ನೇಮಕಾತಿಯ ನಂತರ ತಕ್ಷಣವೇ H R M S I D ರಚನೆಯಾಗುವಂತೆ ಮಾಡಿದೆ. ಇದು ಸೇವಾವಧಿಯಲ್ಲಿ ಉದ್ದಕ್ಕೂ ವಿಶಿಷ್ಟವಾದ ಗುರುತಾಗಿ ನಿಮಗೆ ಒಂದು ಐಡೆಂಟಿಟಿ ಆಗಿ ಇದ ನಿಮ್ಮ ಎಲ್ಲ ಸರ್ಕಾರಿ ಕೆಲಸಗಳಿಗೆ ಉಪಯೋಗ ಆಗುವಂಥ H R M S I D ಅಂತಲೇ ಹೇಳ್ಬೋದು. ಈ H R M S I D ಇಲ್ದೇ ಇದ್ದಾಗ ಏನೇನು ಸಮಸ್ಯೆಗಳು ಸರ್ಕಾರಿ ನೌಕರರಿಗಾಗ್ತಿತ್ತು ಅಂದರೆ, ರಾಜ್ಯ ಸರ್ಕಾರದ ಸೇವೆಯಲ್ಲಿ ಇರುವಂಥ ನೌಕರರು K G I D policy ಕಡ್ಡಾಯ, ಜಿ ಒ ಎಮ್ ಐ ಪಾಲಿಸಿಗೆ ಒಳಪಡಲೇಬೇಕು, ಇದು ಕಡ್ಡಾಯ. ಈ ಯೋಜನೆ ಅಡಿಯಲ್ಲಿ ನೌಕರನು ತನ್ನ ವೇತನ ಶ್ರೇಣಿಗೆ ತಕ್ಕಂತೆ, ಬೇಸಿಕ್ ಎಷ್ಟಿದೆ ಆ ಬೇಸಿಕ್ಕಿಗೆ ತಕ್ಕಂತೆ ವಿಮಾ ಕಂತುಗಳನ್ನು ಪಾವತಿ ಮಾಡಬೇಕು. ಆದರೆ ಕೆ ಟು ಖಜಾನೆ ವ್ಯವಸ್ಥೆ ಹಾಗೂ ಎನ್ ಪಿ ಎಸ್ ಜಾರಿಯಾದ ನಂತರ ಕೆ ಜೆ ಡಿ ಪಾಲಿಸಿ ಸ್ವೀಕೃತಿಗಳು, ಕೆ ಜೆ ಡಿ ಪಾಲಿಸಿಗಾಗಿ ನೀವು ಕೊಟ್ಟಿರ್ತೀರಿ, ಕೊಟ್ಟಿರೋಂಥ ಪಾಲಿಸಿ ಎರಡರಿಂದ ಮೂರು ತಿಂಗಳು ತೆಗೆದುಕೊಳ್ತಾ ಇತ್ತು. ಪರ್ಮನೆಂಟ್ ರಿಟೈರ್ಮೆಂಟ್ ಅಕೌಂಟ್ ನಂಬರ್ ಮತ್ತು ಮೊದಲ ತಿಂಗಳ ವೇತನ ವಿಳಂಬ ಅದನ್ನು ತಡೆಯೋಕ್ಕೋಸ್ಕರ ಇದರಿಂದಾಗಿ ಹೊಸ ನೌಕರರಿಗೆ ಆರ್ಥಿಕ ತೊಂದರೆ ಉಂಟಾಗ್ತಾ ಇತ್ತು. ಈ ತೊಂದರೆಯನ್ನು ನಿವಾರಣೆ ಮಾಡುವ ಉದ್ದೇಶಕ್ಕಾಗಿ ಈ ಕ್ರಮವನ್ನು ಕೈಗೊಂಡಿದೆ. ಈ ಸಮಸ್ಯೆಗೆ ಪರಿಹಾರವಾಗಿ ಸ ರಾಜ್ಯ ಸರ್ಕಾರವು ಹೆಚ್ ಆರ್ ಎಮ್ ಎಸ್ನ ಹತ್ತು ಅಂಕೆಗಳ I ಡಿಯನ್ನು ಎನ್ ಪಿ ಎಸ್ ಖಜಾನೆ ಟೂಗೆ ಬಳಸಿಕೊಳ್ಳಲು ಅನುಮತಿಯನ್ನು ನೀಡಿದೆ. ಇದರಿಂದಾಗಿ ಕೆ ಜೆ ಡಿ ಪಾಲಿಸಿ ಸ್ವೀಕರಿಸಿ ಕಾಯದೆ ವೇತನವನ್ನು ಕೊಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇದರಿಂದ ನೌಕರರಿಗಾಗುವಂಥ ಉಪಯೋಗ ಏನು ಅಂದರೆ, ವೆರಿ ಫಾಸ್ಟಾಗಿ ಪ್ರೋಸೆಸ್ಗಳು ಮೂವ್ ಆಗತ್ತೆ, ಫಾಸ್ಟಾಗಿ salary ಸಿಗೋಕ್ಕೆ ಅವಕಾಶ ಆಗತ್ತೆ. ಹೆಚ್ ಆರ್ ಎಮ್ ಎಸ್ನ I D ಬಳಕೆಯಿಂದಾಗಿ ಎನ್ ಪಿ ಎಸ್ ನೌಕರರಿಗೆ ಹಾಗೂ ಇತರೆ ನೌಕರರಿಗೂ ಉಪಯೋಗ ಆಗತ್ತೆ. ಎನ್ ಪಿ ಎಸ್ ನೋಂದಣಿ ಇರ್ಬೋದು, salary ವಿಡ್ರಾ ಮಾಡ್ಕೊಳ್ಳೋಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡೋಕ್ಕೆ ಇದೆ. ನೌಕರರಿಗೆ ಆರ್ಥಿಕ ನೆರವು, ಮೊದಲ ತಿಂಗಳ ವೇತನ ವಿಳಂಬ ತಪ್ಪಿಸಿ ಹೊಸ ನೌಕರರಿಗೆ ಆರ್ಥಿಕ ಸ್ಥಿರತೆಯನ್ನು ಕಾಪಾಡಬೇಕು. ತಕ್ಷಣ salary ಕೊಡೋದಕ್ಕೆ ಇದು ಉಪಯೋಗ ಆಗತ್ತೆ. ತಾಂತ್ರಿಕ ಸಂಯೋಜನೆಯನ್ನು ಮಾಡಿಕೊಂಡು ಹೆಚ್ ಆರ್ ಎಮ್ ಎಸ್ ಮತ್ತು ಖಜಾನೆ ಟು ವ್ಯವಸ್ಥೆಯನ್ನು ಸಂಯೋಜಿಸಿ ಡಿಜಿಟಲ್ ಆಡಳಿತಕ್ಕೆ ಚಾಲನೆ ಸಿಗತ್ತೆ. ಇದರಿಂದಾಗಿ ವಿನಾಕಾರಣ ಕಿರುಕುಳ ಕಿರಿಕಿರಿ ತಪ್ಪದಂತಾಗತ್ತೆ. ನೌಕರರಿಗೆ ಒಂದು ಸಲಹೆ ಏನು ಅಂದರೆ, ತಕ್ಷಣ ನೋಂದಣಿಯನ್ನು ಮಾಡಿಸ್ಕೊಳ್ಳಿ. ನೇಮಕಾತಿ ನಂತರ ಡಿ ಡಿ ಒರವರ ಬಳಿ ಹೋಗಿ ಹೆಚ್ ಆರ್ ಎಮ್ ಎಸ್ನಲ್ಲಿ ನೋಂದಾಯಿಸ್ಕೊಳ್ಳಿ. ಹತ್ತು ಸಂಖ್ಯೆಗಳ ಡಿ ಡಿ ಐ ಡಿಯನ್ನು ಪಡೆದುಕೊಳ್ಳಿ. ಕೆ ಜಿ ಐ ಡಿ ಪ್ರಸ್ತಾವನೆ ಸಲ್ಲಿಕೆ ಮಾಡಿಕೊಳ್ಳಿ. ವಿಮಾ ಕಂತು ಪಾವತಿಸಿ K G I D policy ಪ್ರಸ್ತಾವನೆಯನ್ನು ಸಲ್ಲಿಸಿ ಅದರ ರೆಫರೆನ್ಸ್ ನಂಬರ್ ಏನಿದೆ ಆ ರೆಫರೆನ್ಸ್ ನಂಬರನ್ನು ಹಾಗೆ ಇಟ್ಕೊಂಡು ಅದನ್ನು ಕೊಡಿ. ಎನ್ ಪಿ ಎಸ್ ನೋಂದಣಿ H R M S I ಡಿಯನ್ನು ಬಳಸಿಕೊಂಡು ಎನ್ ಪಿ ಎಸ್ಗೆ ಶೀಘ್ರವಾಗಿ ನೋಂದಾಯಿಸ್ಕೊಳ್ಳಿ. ಎಫ್ ಆರ್ ಎ ಎಸ್ ಪಡೆದುಕೊಳ್ಳಿ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಕರ್ನಾಟಕ ಸರ್ಕಾರದ K G I D Karnataka G O V dot in ಅಥವಾ ಹೆಚ್ ಆರ್ ಎಮ್ ಎಸ್ ಪೋರ್ಟಲ್ಗೆ ಭೇಟಿ ನೀಡಿ ಅಲ್ಲಿ ನಿಮ್ಮ ವಿವರಗಳನ್ನು ತಕ್ಷಣ ನವೀಕರಣವನ್ನು ಮಾಡ್ಕೊಳ್ಳೋಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಕರ್ನಾಟಕ ಸರ್ಕಾರವು ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಉಪಯೋಗ ಆಗುವ ಉದ್ದೇಶಕ್ಕಾಗಿ ಈ ಆಡಳಿತದ ಮೂಲಕ ಆಡಳಿತಾತ್ಮಕ ಪಾರದರ್ಶಕತೆ ಹಾಗೂ ದಕ್ಷತೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಈ ಆದೇಶವು ಹೆಚ್ ಆರ್ ಎಮ್ ಎಸ್ ಹಾಗೂ ಖಜಾನೆ ಟು ವ್ಯವಸ್ಥೆಗಳನ್ನು ಸಂಯೋಜಿಸಿ ಡಿಜಿಟಲ್ ಆಡಳಿತಕ್ಕೆ ಒತ್ತು ನೀಡುತ್ತೆ. ಇದರಿಂದ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಸರ್ಕಾರಿ ಸೇವೆಗಳು ತ್ವರಿತವಾಗಿ ದೊರೆಯುತ್ತೆ. ಇಲಾಖೆಯ ದಾಖಲಾತಿಗಳ ನಿರ್ವಹಣೆ ಕೂಡ ಸರಳವಾಗತ್ತೆ. ಇದು ಪ್ರತಿಯೊಬ್ಬರಿಗೂ ಉಪಯೋಗ ಆಗತ್ತೆ. ರಾಜ್ಯ ಸರ್ಕಾರಿ ನೌಕರರ ಮಹತ್ವದ ಆದೇಶಕ್ಕೆ ಸಂಬಂಧಪಟ್ಟಾಗಿ ಆಡಳಿತಾತ್ಮಕ ತೊಡಕುಗಳನ್ನು ನಿವಾರಿಸುವ ಮೂಲಕ ನೌಕರರಿಗೆ ಸರಳ ಹಾಗೂ ವೇಗವಾಗಿ ಸೇವೆಯನ್ನು ಒದಗಿಸುತ್ತೆ. H R M S I D ಬಳಕೆಯಿಂದಾಗಿ ವೇತನ ಆದಷ್ಟು ಶೀಘ್ರ ಆಗತ್ತೆ, ಪೇ ಹೆಲ್ಡ್ ಓವರನ್ನು ತಪ್ಪಿಸತ್ತೆ, ಹೊಸ ನೌಕರರಿಗೆ ಆರ್ಥಿಕ ಸ್ಥಿರತೆಯನ್ನು ಕೊಡುವಂಥ ಉದ್ದೇಶಕ್ಕಾಗಿ ಈ ಆದೇಶವನ್ನು ಹೊರಡಿಸಿದೆ. ಈ ಆಡಳಿತದ ಪ್ರಯಾಣದಲ್ಲಿ ಮತ್ತೊಂದು ಮೈಲುಗಲ್ಲು ಅಂತಲೇ ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಆದೇಶವನ್ನು ಸರ್ಕಾರ ಹೊರಡಿಸಿದೆ. ಈ ಆದೇಶನ ಪ್ರತಿಯನ್ನು ಹಾಕಿದ್ದೀನಿ, ತಾವು ನೋಡ್ಕೊಬೋದು.
ಖಜಾನೆ ಟೂರಲ್ಲಿ ಕೆ ಜಿ I D policy ಸಂಖ್ಯೆ ಬದಲಾಗಿ ಎಚ್ ಆರ್ ಎಮ್ ಎಸ್ನಲ್ಲಿ ಸೃಷ್ಟಿಸಾದ ನೌಕರರ ಐ ಡಿಯನ್ನು ಬಳಕೆ ಮಾಡಿಕೊಂಡು ಸಂಬಳ ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಈ ಆದೇಶದಲ್ಲಿ ಕ್ಲಿಯರ್ ಕಟ್ಟಾಗಿ ಕೊಟ್ಟಿದೆ. ಈ ಆದೇಶದಲ್ಲಿ ಕರ್ನಾಟಕ ರಾಜ್ಯಪಾಲರ ಆದೇಶದ ಅನುಸಾರ ಅವರ ಹೆಸರಿನಲ್ಲಿ ಎಚ್ ಎ ಶೋಭಾ, ಸರ್ಕಾರದ ಜಂಟಿ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ ರವರು ಹೊರಡಿಸಿದ್ದಾರೆ. ಈ ಆದೇಶದ ಪ್ರತಿಯನ್ನು ತಗೊಂಡು ಯಾರಿಗಾದರೂ ಏನಾದರೂ ತೊಂದರೆ ಆಗಿದ್ದರೆ ಸಂಬಳದ ವಿಚಾರದಲ್ಲಿ ನೀವು ಅದನ್ನು ಬಗೆಹರಿಸ್ಕೊಳ್ಬೋದು ಅಂತ ಹೇಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ.